ಮಾನ್ಯ ಶ್ರೀ ಪ್ರಕಾಶ್ ಮಾಳಿ, ಪಿಐ, ಗಂಗಾವತಿ ನಗರ ಪೊಲೀಸ್ ಠಾಣೆ ಅವರ ಮಾರ್ಗದರ್ಶನದಲ್ಲಿ ಶ್ರೀ ಸುಭಾಷ್ ಚಂದ್ರಗೌಡ ಪಾಟೀಲ್ ಹೆಚ್ಸಿ ಸೊನ್ನೆ ಮೂರು, ಶ್ರೀ ಗುಂಡಪ್ಪ ಪಿಸಿ ನೂರ ಇಪ್ಪತ್ತಾರು, ಶ್ರೀ ಯಮನೂರಪ್ಪ ಕುಂಬಾರ ಪಿಸಿ ಇನ್ನೂರ ತೊಂಬತ್ನಾಲ್ಕು, ಯಲ್ಲರೆಡ್ಡಿ ಪಿಸಿ ಆರುನೂರ ಒಂದು, ಶ್ರೀ ಭೀಮಣ್ಣ ಮೇಟಿ ಪಿಸಿ ತೊಂಬತ್ತಾರು ಅವರುಗಳು ಗಂಗಾವತಿ ನಗರ ಠಾಣೆಯ ಗುನ್ನೆ ನಂಬರ್ ನೂರ ನಲವತ್ತಾರು ಬಾರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಕಲಂ ಮುನ್ನೂರ ತೊಂಬತ್ತೆರಡು ಐಪಿಸಿ ಮತ್ತು ತೊಂಬತ್ತಾರು ಬಾರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಕಲಂ ನಾನ್ನೂರ ಐವತ್ತೇಳು, ಮುನ್ನೂರ ಎಂಬತ್ತು ಐಪಿಸಿ ಪ್ರಕರಣಗಳಲ್ಲಿನ ಆರೋಪಿತನಾದ ಹನುಮಂತ ಶ್ರೇಷ್ಠ ಜಯರಾಜ, ತಂದೆ ರಾಮಣ್ಣ ಚೂರಿ, ಕುಷ್ಟಗಿ. ಈತನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ತಲೆಮರೆಸಿಕೊಂಡಿದ್ದನು. ಸದರಿ ಆರೋಪಿತನನ್ನ ಇಂದು ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪತ್ತೆ ಮಾಡಿ, ದಸ್ತಗಿರಿ ಮಾಡಿ, ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಿರುತ್ತಾರೆ.